ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಅಮ್ಮ ಮತ್ತೆ ಮಗ ಹತ್ರ ಆಗೋ ಸಮಯ ಬಂದದ್ದಾಯ್ತು. ಹಾಗಿದ್ರೆ ಇಲ್ಲಿ ಅರುಂಧತಿಯ ಮುಖವಾಡ ಕೀಡು ಕೂಡ ಕಳ್ಸಿ ಬೀಳೋ ಸಮಯ ಬಂದದ್ದಾಯ್ತು. ಅದರ ಜೊತೆಗೆ ಕರ್ಣ ಕೆಂಡಾಮಂಡಲ ಆಗ್ತದಾನೆ, ಅಪ್ಪನ ವಿರುದ್ಧ ಸಿಡ್ತಿದ್ದಾನೆ. ಹಾಗಿದ್ರೆ ಆಗಿದ್ದೇನು, ಗುರುಗಳು ಬಂದು ಹೇಳಿದ್ದೇನು ಅನುರಾಧ ಅವ್ರಿಗೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನುರಾಧ ಟೀಚರ್ ಕರ್ಣನ್ ವಿಶ್ವದಲ್ಲಿ ತುಂಬ ಕೆಂಡಾಮಂಡಲ ಆಗಿದ್ರು. ಸಾಹಿತ್ಯ ಮದುವೆ ನಿಲ್ಲಿಸಿದ ಕರ್ಣ ಇವನಿಗೆ ಎಷ್ಟು ಕೋಪ ಇರಬೇಕು, ಇಷ್ಟು ದುಡುಕಾಗಿ ನಿರ್ಧಾರ ತಗೋತಾನೆ, ನನ್ನ ಮಗ ಕರ್ಣ ಇವನ್ ಥರ ಅಲ್ಲ, ಅವನ ಹೆಸರೇ ಇರ್ಬೋದು ಅಂತ ಅನ್ಕೊಂಡಿದ್ದಾರೆ. ಪಾಪ ಅವ್ರಿಗೆ ಗೊತ್ತಿರಲಿಲ್ಲ ಇಲ್ಲಿರ್ತಕ್ಕಂಥ ಕರ್ಣ ನನ್ನ ಮಗ ಕರ್ಣ, ಸಾಹಿತ್ಯ ಮದುವೆ ನಿಲ್ಸಿದ ಕರ್ಣ, ಎಲ್ಲ ಕರ್ಣ ಒಬ್ಬನೇ ಅಂತ. ಈ ಕಡೆ ವಿಶ್ವನಾಥ್ ಸರ್ ಹತ್ರ ಹೋಗಿ ಈ ರೀತಿ ಕಾಲೇಜಲ್ಲಿ ಬೇರೆ ಹುಡುಗ ಬಂದು ಈ ರೀತಿ ಎಲ್ಲ ಮಾಡಿ ಗಲಾಟೆ ಮಾಡ್ತಿದ್ರೆ ನೋಡ್ಕೊಂಡು ಸುಮ್ಮನಿದ್ರಲ್ಲ ಸರ್, ದಯವಿಟ್ಟು ಬಂದು ನೀವು ನಿಲ್ಲಿಸಿ, ನೀವು ಬಂದ್ರೆ ಎಲ್ಲ ಸ್ಟಾಪ್ ಆಗೋದು ಅಂತ ಹೇಳ್ತಿದ್ರೆ ಅನುರಾಧ ಅವರು. ಈ ಕಡೆ ವಿಶ್ವಾಮಿತ್ರ ಸರ್ ಅಂತೂ ಎರಡು ಗಂಟೆ ನಾನು ಆಚೆ ಬರುವುದಿಲ್ಲ, ನನ್ಗೆ ಗೊತ್ತಿದೆ ಏನು ಮಾಡಬೇಕು ಏನು ಅಂತ, ನೀವು ನನಗೆ ಹೇಳಬೇಡಿ, ನನ್ನ ಕಾಲೇಜಲ್ಲಿ ಈ ರೀತಿ ಎಲ್ಲ ಅಶಿಸ್ತು ಇರೋದು ನಂಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ಏನು ಸರ್ ಈ ರೀತಿ ಮಾತಾಡಿ ಈ ರೀತಿ ಮಾತಾಡ್ತಿದ್ರಲ್ಲ ಅಂತಾನೆ ಅನುರಾಧ ಅವ್ರಿಗೆ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. Because ಇಲ್ಲಿ ವಿಶ್ವಾಮಿತ್ರ ಸರ್ ಎರಡು ಗಂಟೆಯ ಕಾರಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು, ಅದೇ ಕಾರಣಕ್ಕೆ ವಿಶ್ವಾಮಿತ್ರ ಸರ್ ಈ ರೀತಿ ಮಾತನಾಡಿದ್ದು. ಬಟ್ ಅನುರಾಧ ಅವ್ರಿಗೆ ಅದು ಗೊತ್ತಿಲ್ಲ. ಆ ಕಡೆ ಟೀಚರ್ ಕೂಡ ಏನು ಸರ್ ಏನು ಮೇಡಮ್ ಏನಾಯ್ತು ಅಂದಾಗ ಕರ್ಣ ಈ ರೀತಿ ಮಾಡ್ತಾನೆ ಅಂತ ಬಂದು ಹೇಳಿದ್ರೆ ವಿಶ್ವನಾಥ್ ಸರ್ ತಲೆನೇ ಕೆಡಿಸ್ಕೊತಾ ಇಲ್ಲ, ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆ ಕರ್ಣ ಸರಿಯಾಗೇ ಮಾಡ್ತಿದ್ದಾನಲ್ವಾ, ಕಾಲೇಜಲ್ಲಿ ಇರೋ ಪುಂಡ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಿದ್ದಾನೆ ಅಂತ ಹೇಳ್ತಾರೆ. ಇನ್ನು ನೀವು ಕೂಡ ಅದೇ ರೀತಿ ಮಾತಾಡ್ತಿದ್ರಲ್ಲ, ಏನು ಇದೇವೇನ ಇರೋದು, ಯಾವಾಗಲೂ ಕೂಡ ಇದೇ ರೀತಿ ಗಲಾಟೆ ಮಾಡ್ತಾನೆ, ಸಾಹಿತ್ಯ ಮದುವೆ ಕೂಡ ಇದೇ ರೀತಿ ದುಡುಕಿ ನಿಲ್ಲಿಸ್ಬಿಟ್ಟ ಇವನು, ಇವತ್ತು ಸಾಹಿತ್ಯ ಬದುಕು ಈ ರೀತಿ ಆಗೋದಕ್ಕೆ ಅವನೇ ಕಾರಣ ಅಂತೆಲ್ಲ ಮಾತನಾಡ್ತಿದ್ದಾರೆ ಅನುರಾಧ ಟೀಚರ್. ಅವ್ರಿಗೆ ಸ್ವಲ್ಪ ಕೂಡ ಕರ್ಣನ ಈ ದುಡುಕು ಸ್ವಭಾವ ಇಷ್ಟ ಆಗ್ತಾ ಇಲ್ಲ. ತದನಂತರ ಆ ಕಡೆ ಬಂದಿದ್ದೆ ನಟ ಕಾಲು ಹಿಡ್ದು ಕೈ ಹಿಡ್ದು ಬೇಡ್ಕೊಳ್ಳೋಕೆ ಮುಂದಾಗ್ತಿದ್ದಾನೆ. ಬಟ್ ಸಾಹಿತ್ಯ ಯಾರು ಅಂತ ಗೊತ್ತಾಗ್ತಿಲ್ಲ, because ಎಲ್ಲರ ಮುಖದಲ್ಲೂ ಕೂಡ ಸಾಹಿತ್ಯ ಫೇಸ್ ಮಾಸ್ಕ್ ಇದೆ. ಫೈನಲಿ ಇಲ್ಲಿ ಸಾಹಿತ್ಯನ ಯಾರು ಅಂತ ಕರ್ಣ ಹಿಂದೆ ಸರಿತಿದ್ದಾಗೆ ಒರಿಜಿನಲ್ ಸಾಹಿತ್ಯ ಕಾಣಿಸ್ತಿದ್ದಾಗೆ ಈ ಕಡೆ ನಟ ಹೋಗಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಕೊತಾನೆ. ಈ ಕಡೆ ಸಾಹಿತ್ಯ ಹೆದರ್ಕೋತಾ ಇದ್ರೆ ಏನು ಹೆದರ್ಕೋತಾ ಇದ್ರೆ, ಈ ರೀತಿ ಹೆದರ್ಕೊಳ್ಳೋದ್ರಿಂದ ಇಂಥವರೆಲ್ಲ ಹೆಚ್ಕೊಳ್ಳೋದು, ನೀವು ಈ ರೀತಿ ಹೆದರ್ಕೊಂಡು ಏನು ಮಾಡದೇ ಇದ್ರೆ ಏನು ಮಾಡೋಕ್ಕಾಗಿಲ್ಲ ಅಂತ ಮತ್ತೆ ಕೇಕೆ ಹಾಕೊಂಡು ನಗ್ತಾರೆ. ನೀವಿವತ್ತು ಧೈರ್ಯವಾಗಿ ನಿಂತು ಎಲ್ಲ ಹೆಣ್ಮಕ್ಳುಗಳಿಗೂ ಆಗ್ತಿರೋ ಅನ್ಯಾಯನ ತಡಿಬೇಕಾಗತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ನೀವು ಧೈರ್ಯವಾಗಿ ಅವರಿಗೆ ಏನು ಶಿಕ್ಷೆ ಕೊಡಬೇಕು ಕೊಡಿ ಅಂತ ಹೇಳ್ತಾರೆ. ಫೈನಲಿ ಸಾಹಿತ್ಯ ಎಷ್ಟು ಕೋಪ ಇರುತ್ತೋ ಎಲ್ಲವನ್ನ ಕೂಡ ತನ್ನ ಸ್ಲಿಪ್ಪನ್ನು ತಗೊಂಡಿದ್ದ ನಟಂಗೆ ಹಾಗೆ ಹಾಗೆ ಬಾರ್ಸ್ ಬಾರ್ಸಿ ಬಿಸಾಡ್ಬಿಡ್ತಾಳೆ. ಇದರಿಂದ ಎಲ್ಲರೂ ಕೂಡ ಚುಪ್ಪಾಳೆ ಬಡಿತಾರೆ. ಈ ಕಡೆ ನಟ ಅಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಫೈನಲಿ ಎಲ್ಲರ ಮುಂದೆ ಅವಮಾನ ಆಗ್ತದೆ. ಸಖತ್ತಾಗಿ ಸಾಹಿತ್ಯದಿಂದ ಪೆಟ್ಟಿದ್ದಾನೆ. ನಂತರ ಇಷ್ಟಕ್ಕೆ ಸುಮ್ಮನೆ ಮುಗಿಯೋದಿಲ್ಲ ಇವನ್ ಕತೆ ಅಂತ ಹೇಳ್ತಿದ್ರೆ ಆ ಕಡೆ ಅನುರಾಧ ಟೀಚರ್ ಕೂಡ ಇದನ್ನೆಲ್ಲ ಬಂದು ನೋಡ್ತಿದ್ದಾರೆ.
ಆದರೆ ಇಲ್ಲಿ ಏನಾಗ್ತದೆ ಅನ್ನೋದೇ ಇಲ್ಲಿ ಅನುರಾಧ ಟೀಚರ್ಗೆ ಗೊತ್ತಾಗ್ತಿಲ್ಲ. Because ಇಷ್ಟೆಲ್ಲ ಆದಮೇಲೆ ಕರ್ಣ ಮೈಕಲ್ಲಿ ನಾನು ಕರ್ಣ ರಾಜೇಂದ್ರ ಪ್ರಸಾದ್ ಹೆಣ್ಮಕ್ಳಿಗೆ ಈ ರೀತಿ ಮಾಡಿದ್ರೆ ನಾನು ಬಿಡುವುದಿಲ್ಲ ಅಂತದಾಗೆ ಅನುರಾಧ ಟೀಚರ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ತನ್ನ ಮಗ ಅಂತ ಗೊತ್ತಾಗ್ತದಾಗೆ ಆಘಾತ ಆಗತ್ತೆ, ನನ್ನ ಮಗ ಇಷ್ಟು ಕೋಪಿಷ್ಟನ, ಇಷ್ಟು ದುಡುಕು ಸ್ವಭಾವದವನ ಅಂತ. ನಂತರ ಈ ಕಡೆ ತನ್ನ ಅಮ್ಮ ಅಂತ ಹೇಳ್ಕೊಳ್ಳೋಕೆ, ನಾನು ನಿನ್ನಮ್ಮ ಅಂತ ಹೇಳ್ಕೊಳ್ಳೋಕೆ ಅನುರಾಧ ಅವ್ರಿಗೆ ಸಾಧ್ಯ ಆಗ್ತಿಲ್ಲ. ಈ ಕಡೆ ವನಜ ಮತ್ತೆ ಗ್ರೀಷ್ಮ ಇಬ್ರು ಕೂಡ ಇದನ್ನೆಲ್ಲವನ್ನೂ ಕೂಡ ನೋಡಿ ಗಮನಿಸಿ ಬೆದರ್ಕೋತಿದ್ದಾರೆ, ನಮ್ಮ ಹೆಸರು ಆಚೆ ಬಂದ್ಬಿಟ್ರೆ ಏನ್ ಕತೆ ಅಂತ. ನಂತರ ನಿನ್ ಕತೆ ಇಷ್ಟಕ್ಕೆ ಮುಗಿಯತ್ತಾ, ನಿನ್ಗೆ ಇದಕ್ಕೂ ಮೀರಿದ ಶಿಕ್ಷೆ ಆಗ್ಲೇಬೇಕು ಅಂತ ಎಳ್ಕೊಂಡು ಕರ್ಣ ಹೋಗ್ತಾ ಇದ್ರೆ ಈ ಕಡೆ ಸಾಹಿತ್ಯಾಗೆ ನೀನು ಒಳ್ಳೆ ಕೆಲಸ ಮಾಡ್ದೆ, ಧೈರ್ಯವಾಗಿ ಇವತ್ತು ಮಾಡಿದ್ರಿಂದ ಎಲ್ಲಾ ಹೆಣ್ಮಕ್ಳಿಗೂ ಕೂಡ ಧೈರ್ಯ ಬಂದಿರುತ್ತೆ ಅಂತ. ಈ ಧೈರ್ಯ ನನಗಿದೆ ಅನ್ನೋದೇ ನನಗೆ ಮರ್ತೋಗಿತ್ತು. ಇದು ಎಲ್ಲವೂ ಕೂಡ ಕರ್ಣನಿಂದ ಮಾತ್ರ ಸಾಧ್ಯ ಆಗಿದ್ದು. ಕರ್ಣ ನನಗೆ ಅಷ್ಟು ಧೈರ್ಯ ತುಂಬಿದ್ರಿಂದಾನೇ ಇಷ್ಟೆಲ್ಲ ನಾನು ಮಾತನಾಡಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಕರ್ಣನ್ ಕರ್ಣ ನಟನ್ನ ಕರ್ಕೊಂಡು ಹೋಗ್ತಿದ್ದಾಗೆ ಅನುರಾಧ ಟೀಚರ್ ಕೂಡ ಅವ್ರ ಹಿಂದೆ ಹೋಗ್ತಾರೆ. ನಂತರ ಈ ಕಡೆ ಸಿಂಚು ಕೂಡ ಆಮ್, ಹಾಗೆ ಮಾತಾಡ್ತಿರ್ತಾಳೆ. ಒಮ್ಮೆಲೆ ವನಜುನ ನೋಡ್ಬಿಡ್ತಾಳೆ ಸಂಚು. ಅದಕ್ಕೋಸ್ಕರ ಒಂದ್ ನಿಮಿಷ ಬರ್ತೀನಿ ಅಂತ ಬರ್ತಿದ್ರೆ ಈ ಕಡೆ ಗ್ರೀಷ್ಮ ನೀನ್ ನನ್ ಜೊತೆ ಇರಬೇಡ, ನನ್ನ ಮಗಳು ನೋಡಿದ್ಲು ಅನ್ಸುತ್ತೆ, ಅನುಮಾನ ಬರುತ್ತೆ, ಮೊದಲು ಇಲ್ಲಿಂದ ಹೊರಡು ಅಂತ ಹೇಳ್ತಾರೆ. ನಂತರ ಅಮ್ಮನ ಹತ್ರ ಬಂದಿದ್ದೆ, ಅಮ್ಮ ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ, ಪದೇ ಪದೇ ಯಾಕೆ ಕಾಲೇಜಿಗೆ ಬರ್ತಿದ್ಯಾ ಅಂದಾಗ ಇನ್ನೇನ್ ಮಾಡುದು, ನಮ್ಮ ಮಕ್ಳ ಬಗ್ಗೆ ತಿಳ್ಕೊಬೇಕಾಗತ್ತೆ ಅಂದ್ರೆ ಬರ್ಲೇಬೇಕಾಗತ್ತಲ್ವಾ ಅಂತ ಹೇಳ್ತಿದ್ದಾರೆ. ಏನಮ್ಮ ತಿಳ್ಕೊಳ್ಳೋದು, ಆ ರೀತಿ ತಿಳ್ಕೊಬೇಕು ಅಂದ್ರೆ ಮನೆಗೆ ಬಂದಾಗ ಕೇಳಬಹುದಲ್ವಾ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ನೀನು, ನನ್ನ ಮಗಳ ಬಗ್ಗೆ ತಿಳ್ಕೊಳ್ಳೋದ್ರಲ್ಲಿ ನನಗೇನಿದೆ ಕಾರಣ, ನೀನು ಹೊರಟು ಬಂದ್ರಲ್ವಾ ಅದಕ್ಕೋಸ್ಕರ ಬಂದೆ ಅಷ್ಟೇ ಅಂತ ವನಜ ಹೇಳ್ತಾರೆ. ಸರಿ ಆಯ್ತು ಅಂತ ಅನ್ಕೊಂಡಿದ್ದೆ, ಮನೆಗೆ ಹೋಗೋಣ ಬಾ ಅಂತ ಕರ್ಕೊಂಡ್ ಬರ್ತಾಳೆ. ಆದ್ರೆ ನಡುವೆ ಈ ಕಡೆ ಸಾಹಿತ್ಯ, ನಾನು ನಿನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಬಾ ಅಂತ ಸಂಚು ಕರೀತಿದ್ರೆ ಪರವಾಗಿಲ್ಲ, ಕರ್ಣ ಬರ್ಲಿ ಆ ನಂತರ ಹೋಗೋಣ ಅಂತ ಹೇಳ್ತಾಳೆ. ಕರ್ಣ ಬರೋದು ಸ್ವಲ್ಪ ತಡ ಆಗತ್ತೆ, ಅವನು ಈಗಲೇ ಬರಲ್ಲ ಅನ್ಸುತ್ತೆ, ನಾನು ನಿನ್ನ ಮನೆಗೆ ಸೇಫ್ ಆಗಿ ಡ್ರಾಪ್ ಮಾಡಿ ಆನಂತರ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಸರಿ ಅಂತ ಸಾಹಿತ್ಯ ಕೂಡ ಒಪ್ಕೋತಾಳೆ. ಆದ್ರೆ ವನಜಗಂತೂ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಇಲ್ಲಿ ಸಾಹಿತ್ಯ ಕಂಡ್ರೆ ಆಗಲ್ಲ, ಇಷ್ಟೆಲ್ಲ ಮಾಡಿರೋದೇ ಸಾಹಿತ್ಯಗೆ ಇವ್ರೇನ. ಆದ್ರೂ ಕೂಡ ಇವತ್ತು ಮಗಳು ಸಾಹಿತ್ಯ ಪರ ನಿಂತ್ಕೋತಿದ್ದಾಳೆ. ಈ ಕಡೆ ಸಾಹಿತ್ಯ ಅಂದ್ರೆ ಆಕೆಗೆ ತುಂಬಾ ಇಷ್ಟ. ಈ ಕಡೆ ಕರ್ಣ ಯಾವಾಗ್ಲೂ ಕೂಡ ಸಾಹಿತ್ಯ ಪರ ಯಾಕಿದೆಲ್ಲ ಬೇಕಾಗಿತ್ತು ಅಂತ ಕೂಡ ವನಜ ಸಂಚುನ ಕೇಳಿದ್ರು. ಆದ್ರೆ ಸಂಚು ನಿಮ್ಗೆ ಗೊತ್ತಿದೆ ಅಲ್ವಾ, ತನ್ನವ್ರಿಗೆ ತೊಂದರೆ ಆದ್ರೆ ಬಿಡುವುದಿಲ್ಲ ಕರ್ಣ ಅಂತ ಕೂಡ ಹೇಳಿದ್ಲು. ಆದ್ರೆ ಸಾಹಿತ್ಯ ನಮ್ಮನೆಯವಳು ಅಲ್ವಲ್ಲ ಅಂತ ಹೇಳಿದಕ್ಕೆ ಯಾರು ಹೇಳಿದ್ದು, ಸಾಹಿತ್ಯನ ಕಾಪಾಡುದು ಕರ್ಣನ್ ಜವಾಬ್ದಾರಿ, ಜೊತೆಗೆ ಅದಕ್ಕೆ ಮಿಗಿಲಾಗಿ ಆಕೆ ಒಂದು ಹೆಣ್ಣು ಅಂತ ಹೇಳಿರ್ತಾಳೆ. ಈ ಕಡೆ ವನಜ್ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಫೈನಲಿ ಸಾಹಿತ್ಯನ ಕರ್ಕೊಂಡು ಅವ್ರ ಮನೆಗೆ ಹೋಗಿ ಡ್ರಾಪ್ ಮಾಡೋಕೆ ಮುಂದಾಗ್ತಿದ್ದಾರೆ ಸಂಚು ಜೊತೆ. ತದನಂತರ ಈ ಕಡೆ ವಿಶ್ವಾಮಿತ್ರ ಸರ್ನ ಕ್ಯಾಬಿನ್ಗೆ ನಟನ್ನ ಕರ್ಕೊಂಡ್ ಬಂದು ದಪ್ತಾರೆ ಫ್ರೆಂಡ್ಸ್ ಪಟಾಲಂ ಎಲ್ಲರನ್ನ ಕೂಡ. ನಂತರ ನೀನೇನ ಮಾಡಿದ್ದು, ಎಷ್ಟು ಧೈರ್ಯ ಇರಬೇಕು ನನ್ನ ಕಾಲೇಜಲ್ಲಿ ಇಂಥ ಕೆಲಸ ಮಾಡೋದಕ್ಕೆ ಅಂತ ಅವರು ಕೂಡ ತರಾಟೆಗೆ ತಗೊಂಡದೆ ಕಪ್ ಕಪಾಳಕ್ಕೆ ಬಾರಿಸ್ತಾರೆ ಈ ಕಡೆ ವಿಶ್ವನಾಥ್ ಸರ್ ಕೂಡ. ನಂತರ ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ಇನ್ನೆಂದೂ ಈ ರೀತಿ ಆಗೋದಿಲ್ಲ ಅಂದಾಗ ಅದಕ್ಕೆ ಸಿ ಸಿ ಟಿ ವಿ ಕ್ಯಾಮ್ರಾನ ಆಫ್ ಮಾಡಿ ನನ್ನನ್ನು ಲಾಕ್ ಮಾಡಿದ್ದು ನೀನೇನ, ಇಷ್ಟೆಲ್ಲ ನಡೆಯೋದಕ್ಕೆ ನನ್ನ ಕಾಲೇಜಲ್ಲಿ ಇಷ್ಟೆಲ್ಲ ಆಗ್ತದೆ ಅಂದರೆ ಎಷ್ಟು ಅವಮಾನ ಗೊತ್ತಾ, ಯಾವುದೇ ಕಾರಣಕ್ಕೂ ನಿಮ್ಮಂಥವ್ರು ಈ ಕಾಲೇಜಲ್ಲಿ ಇರಬಾರ್ದು ಅಂತ ರೆಸ್ಟ್ರಿಕೇಟ್ ಮಾಡೋಕೆ ವಿಶ್ವಾಮಿತ್ರ ಸರ್ ಮುಂದಾಗ್ತಿದ್ದಾರೆ. ಈ ಕಡೆ ದಯವಿಟ್ಟು ಸರ್ ಇನ್ನೆಂದೂ ಇಂಥ ಕೆಲಸ ಮಾಡೋದಿಲ್ಲ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮಂಥವ್ರು ನಮ್ಮ ಕಾಲೇಜಲ್ಲಿ ಇರ್ಕೂಡ್ದು ಅಂತ ಹೇಳಿ ಎಲ್ಲರನ್ನೂ ಕೂಡ ಫ್ರೆಂಡ್ಸ್ ನಟ ಅವ್ರ ಫ್ರೆಂಡ್ಸ್ ಎಲ್ಲರನ್ನೂ ಕೂಡ ರೆಸ್ಟಿಕೇಟ್ ಮಾಡ್ತಾರೆ. ನಂತರ ಕಂಗ್ರ್ಯಾಚುಲೇಷನ್ ಕಾರಣ, ಫೈನಲಿ ನಮ್ಮ ಕಾಲೇಜಲ್ಲಿದ್ದಂಥ ಇಂಥ ಒಂದು ಕೆಟ್ಟ ಹುಳುನ ಹೊರಗಡೆ ತೆಗ್ದೆ ಅಂತ ಹೇಳ್ತಿದ್ರೆ, ಏನಿಲ್ಲ ಸರ್, ಅದರಲ್ಲೆಲ್ಲದೂ ಕೂಡ ನಿಮ್ಮದೇ ಪಾತ್ರ ಇರೋದು, ಎರಡು ಗಂಟೆ ಟೈಮ್ ಕೊಟ್ಟಿದ್ರೆ ಅದರಲ್ಲಿ ಇನ್ನೂ ಕೂಡ ಏಳು ನಿಮಿಷ ಉಳಿದಿದೆ ಅಂತ ಕರ್ಣ ಹೇಳ್ತಾರೆ. ನಂತರ ನೋಡು ಕರ್ಣ, ನೀನು ನಮ್ಮ ಕಾಲೇಜಲ್ಲಿರೋ ಹುಳುಗಳನ್ನ ಕಿತ್ತೆಸ್ತಿದ್ಯಾ, ನಿಜವಾಗ್ಲೂ ಖುಷಿ ಆಗುತ್ತೆ. ಇದು ಇಂಥದ್ದೆಲ್ಲ ನನ್ನ ಕಾಲೇಜಲ್ಲಿ ನಡೆಯೋದು ಇಷ್ಟ ಇಲ್ಲ. ಆದರೆ ಇನ್ನು ಮುಂದೆ ನೀನು ನನ್ನ ಕಾಲೇಜಿಗೆ ಬರಬೇಡ, ಇಲ್ಲಿ ಏನೇ ಆದರೂ ಕೂಡ ನಾನೇ ನೋಡ್ಕೋತೀನಿ ಎಲ್ಲ ಅಂತ ಹೇಳಿದ್ರೆ, ನಾನು ಕಾಲೇಜಿಗೆ ಬರದೇ ಇರೋ ಹಾಗೆ ನೀವು ಕೂಡ ನೋಡ್ಕೊಳ್ಳಿ ಸರ್ ಅಂತ ಕರ್ಣ ಇಂಡೈರೆಕ್ಟ್ ಆಗಿ ಇಂಥದ್ದನ್ನು ನಡೆದ್ರೆ ನಾನು ಹಾಜರಾಗ್ತೀನಿ ಅನ್ನೋದನ್ನ ತಿಳಿಸ್ತಾನೆ. ನಂತರ ಯಾರು ಹೆತ್ತ ಮಗನೋ ನಿಜವಾಗ್ಲೂ ಕೂಡ ಎಂಥ ಕೆಟ್ಟ ಹುಡುಗಳನ್ನ ಹುಡ್ ಹುಡ್ಕಾಕಿ ಹೆಂಗ್ ಹೇಗೆ ಹೊಸ್ಕಾಗ್ತಾ ಅಲ್ವಾ ಅಂತ ಹೇಳ್ತಿದ್ದಾರೆ ಈ ಕಡೆ ಟೀಚರ್ ಅನುರಾಧ ಅವ್ರಿಗೆ. ಈ ಕಡೆ ತನ್ನ ಮಗ ಅಂತ ಹೇಳ್ಕೊಳಕ್ ಆಗ್ತಿಲ್ಲ, ತನ್ನ ಮಗನ ನೋಡಿ ಕಣ್ ತುಂಬ್ಕೋತಿದ್ದಾರೆ, ಅವನ ಕೋಪ ಹೆದರ್ಕೋತಿದ್ದಾರೆ, ತನ್ನ ಮಗ ಅಂತ ಹೇಳ್ಕೊಳಕ್ ಆಗ್ತಿಲ್ವಲ್ಲ, ಎಂಥ ಕರ್ಮ ನಂದು, ಎಂಥ ದುರದೃಷ್ಟಿ ನಾನು ಅಂತ ಹೇಳಿ ಸಂಕಟ ಪಡ್ತಿದ್ದಾರೆ ಈ ಕಡೆ ಅನುರಾಧ ಟೀಚರ್. ನಂತರ ಕರ್ಣ ಅಲ್ಲಿಂದ ಎಕ್ಸಿಟ್ ಆಗ್ತಾನೆ. ಈ ಕಡೆ ತನ್ನ ಮಗನ್ನ ನೋಡಿ ಕಣ್ ತುಂಬ್ಕೋತಾರೆ, ಇದು ಎಂಥ ಪರಿಸ್ಥಿತಿ ನಂದು, ಯಾವತ್ತು ನನ್ನ ಮಗನ್ನ ನಾನು ನೋಡುದು, ಯಾವತ್ತು ನನ್ನ ಮಗನ್ನ ನಾನು ನಿನ್ನಮ್ಮ ಅಂತ ಹೇಳುದು, ನಾನು ಅವನ ಹತ್ರ ಇದ್ರೂ ಕೂಡ ನಾನು ಅವರಮ್ಮ ಅನ್ನೋದನ್ನ ಅವನು ಕಂಡು ಹಿಡಿಲಿಲ್ವಲ್ಲ ಅಂತ ಅನುರಾಧ ಅವರು ಸಂಕಟ ಪಡ್ತಿದ್ರೆ ಗುರುಗಳು ಬಂದು ಅಮ್ಮ ಮಗ ಹತ್ರ ಆಗೋ ಸಮಯ ಬಂದಿದ್ದಾಗಿದೆ ಅಂತ ಹೇಳ್ತಿದ್ದಾರೆ. ಆ ಕಡೆ ಕರ್ಣ ಮನೆಗೆ ಹೋಗ್ತಿದ್ದಾಗೆ ವನಜ ಹಾಗೆ ಸಂಚು ಎಲ್ಲ ಕೂಡ ಮನೆಗೆ ಹೋಗಿರ್ತಾರೆ. ಸಂಚು ಅಂತೂ ಕಾಲೇಜಲ್ಲಿ ನಡೆದಿರೋ ಎಲ್ಲ ವಿಷಯನ ಕೂಡ ಎಲ್ರಿಗೂ ಹೇಳಿರ್ತಾರೆ. ಕರ್ಣ ಬರ್ತದಾಗೆ ಸೂಪರ್ ಕರ್ಣ, ನೀನು ನಿನಗೆ ಈ ರೀತಿ ಅನ್ಯಾಯದ ವಿರುದ್ಧ ಪ್ರತಿಭಟಿಸಿ ನಿಲ್ಲು ಅಂತ ಒಂದು ಧೈರ್ಯ ಇದೆ ಅಲ್ವಾ, ಖಂಡಿತವಾಗ್ಲೂ ನಿಮ್ಮಮ್ಮ ಕೂಡ ಇದೇ ರೀತಿ ಇದ್ಲು, ಅವಳಿಂದಾನೆ ಅನುವಿಂದಾನೆ ನಿನ್ಗಿದೆಲ್ಲ ಬಂದಿರೋದು ಅಂತ ರಾಜೇಂದ್ರ ಅವರು ಹೇಳ್ತಿದ್ರೆ, ನಿಲ್ಸಿ ಅಪ್ಪ, ಯಾರು ಪದೇ ಪದೇ ಅವ್ರ ಹೆಸರನ್ನ ಯಾಕೆ ಎತ್ತಾ ಇದೆಯಾ, ಯಾವಮ್ಮ, ನನ್ಗಿರೋದು ಅರುಂಧತಿ ಅಮ್ಮ ಮಾತ್ರ ಅಂತ ಹೇಳ್ತಿದ್ದಾನೆ. ಹಾಗಿದ್ರೆ ಇಲ್ಲಿ ಗುರುಗಳು ನಿನ್ನ ವನವಾಸ ಮುಗೀತು ಅಂತ ಹೇಳಿ ಇಲ್ಲಿ ಅನುರಾಧ ಟೀಚರ್ಗೆ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿಯ ಮುಖವಾಡ ನಿಜ ಬಣ್ಣ ಬಯಲಾಗೋ ಸಂದರ್ಭ ಸಮಯ ಬಂತು ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಇಲ್ಲಿ ಕರ್ಣಂಗೂ ಕೂಡ ಸತ್ಯ ಯಾವ್ದು ಸುಳ್ಳು ಯಾವ್ದು, ಯಾರು ಮುಖವಾಡ ಹಾಕೊಂಡಿದ್ದಾರೆ, ಏನಿದೆ ಇದ್ರ ಹಿಂದಿನ ರಹಸ್ಯ ಎಲ್ಲವೂ ಕೂಡ ಕರ್ಣನ ಮುಂದೆ ತೆರೆದುಕೊಳ್ಳೋ ಸಮಯ ತುಂಬಾ ಹತ್ರದಲ್ಲಿದೆ ಅಂತಾನೆ ಹೇಳ್ಬಹುದು.